ನಮಸ್ಕಾರ ಸ್ನೇಹಿತರೆ, ಡಿಸೆಂಬರ್ ನಾಲ್ಕು ಐದನೇ ತಾರೀಕು ಅದೇ ಸಮಯದಲ್ಲಿ ಇಂಡಿಯಾಗೆ ಪುಟಿನ್ ಅವರು ಬರ್ತಾ ಇದ್ದಾರೆ, ಬಂದಿದ್ದಾರೆ. ಬಂದಿರೋ ಟೈಮಲ್ಲಿ ಇಡೀ ವರ್ಲ್ಡೆಲ್ಲ, ವರ್ಲ್ಡು ಮೀಡಿಯಾ ಎಲ್ಲ ಅವ್ರ ಕಡೆ ನೋಡ್ತಾ ಇದೆ. ಪುಟಿನ್ ಮತ್ತು ಮೋದಿ ಅವ್ರ ಬಗ್ಗೆ ಎಲ್ಲ ನ್ಯೂಸ್ ಎಲ್ಲ ಫುಲ್ ಅದೇ ಓಡ್ತಾ ಇದೆ. ಅದೇ ಟೈಮಲ್ಲಿ ಕರೆಕ್ಟಾಗಿ ಅದೇ ಟೈಮಲ್ಲಿ IndigoFlights ಇಂಡಿಯಾದಲ್ಲಿ ಎಲ್ಲ ನಿಂತೋಗಿದ್ದೀವಿ. ಯಾವ ಕದಲ್ತಾ ಇಲ್ಲ, ಸಾವಿರಾರು ಫ್ಲೈಟ್ಗಳೆಲ್ಲ ಕ್ಯಾನ್ಸಲ್ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ IndigoFlights ಬಗ್ಗೆ, ಇಂಡಿಯಾ ಏರ್ಪೋರ್ಟ್ಸ್ ಬಗ್ಗೆನೇ ಎಲ್ಲ ನ್ಯೂಸ್ ಹೋಗ್ತಾ ಇದೆ ಕರೆಕ್ಟಾಗಿ. ಆದರೆ ಎಲ್ಲ ವರ್ಲ್ಡೆಲ್ಲ ನ್ಯೂಸ್ಗಳೆಲ್ಲ ಪುತಿನ್ ಅವ್ರ ಟಾಪಿಕ್ಕು ಮತ್ತು ಇನ್ನು ಮೋದಿ ಅವ್ರ ಟಾಪಿಕ್ಕು ಅವ್ರ ಬಗ್ಗೆ ಎಲ್ಲ ಕವರ್ ಮಾಡ್ತಾ ಇರೋ ಟೈಮಲ್ಲಿ ಈ ರೀತಿ ಇದರಿಂದ IndigoFlights ಆಗಿದ್ದರಿಂದ ಎಲ್ಲ ಈ ಸ್ಟೋರಿಗಳನ್ನ ಮತ್ತು ಈ ನ್ಯೂಸ್ನ ಎಲ್ಲ ಕವರ್ ಮಾಡೋ ಸ್ಟೇಜಲ್ಲಿ ಫುಲ್ಲು ಬಂದ್ಬಿಡ್ತಿದೆ. ಆ ಕಡೆ ವರ್ಲ್ಡ್ ಎಲ್ಲ ಕಾಯ್ತಾ ನೋಡ್ಕೊಂಡಿರೋ ಎಲ್ಲ ವ್ಯೂವರ್ಸ್ ಎಲ್ಲ ಸಡನ್ನಾಗಿ ಈ ಸೈಡಿಗೆ ತಿರುಗಿಬಿಡ್ತಾರೆ. ಅದೇ ಟೈಮಲ್ಲಿ ಒಂಥರ ಇದು ಬೇಕಾದ ಪ್ಲ್ಯಾನ್ ಮಾಡಿದ್ದ ಪುಟಿನ್ ಅವರು ಬರಬೇಕು, ಬರೋ ಟೈಮಲ್ಲಿ ಪ್ಲ್ಯಾನ್ ಆಗಿದ್ದ, ಮತ್ತು ಏನಾಯ್ತು ಅದು IndigoFlights ಯಾಕೆ ನಿಂತೋದ್ವು, ಮತ್ತು ಏನಾಯಿತು ಎಲ್ಲ ಈ ವಿಡಿಯೋದಲ್ಲಿ ಡೀಟೇಲಾಗಿ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ಒಂದು ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ನೀವು ಒಂದು ದೊಡ್ಡ ಏರ್ಪೋರ್ಟ್ನಲ್ಲಿ ದೊಡ್ಡ ಏರ್ಪೋರ್ಟ್ನಲ್ಲಿ ಇದ್ದೀರಾ, ಟಿಕೆಟ್ ನಿಮ್ಮ ಕೈಯಲ್ಲಿ ರೆಡಿಯಾಗಿದೆ, ಸೂಟ್ ಕೇಸು ಮತ್ತು ಹೆವಿ ಬಟ್ ಒಂಥರ ಎಲ್ಲ ನಿಮ್ಮ ಕೈಯಲ್ಲಿ ಇದೆ, ಎಲ್ಲ ಇನ್ನೇನು ಹೋಗ್ಬೇಕು, ನೀವು ಫ್ಲೈಟಲ್ಲಿ ಹತ್ಬಿಟ್ಟು ಟ್ರಿಪ್ಪು ಹೋಗಬೇಕು, ಅಥವಾ ಬೇರೆ ಕಡೆ ಏನೋ ರೆಡಿ ಆಗಿದ್ದೀರಿ, ಇನ್ನೇನು ಎಲ್ಲ ಲಗೇಜ್ ಎಲ್ಲ ಎತ್ಕೊಂಡು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ. ಸಡನ್ನಾಗಿ ಅನೌನ್ಸ್ ಮಾಡ್ತಾರೆ ಫ್ಲೈಟ್ ಡಿಲೇ ಆಗಿದೆ ಅಂತ. ಕಾಯ್ತೀರಾ, ಮತ್ತೆ ಮತ್ತೆ ಡಿಲೇ ಅಂತ ಬರ್ತಾ ಇರ್ತೈತೆ, ಕಾಯ್ದು ಸಡನ್ನಾಗಿ ಕ್ಯಾನ್ಸಲೇ ಆಗಿಬಿಡ್ತೈತೆ ಫ್ಲೈಟು. ಹೌದು, ಆ ರೀತಿ ಆಗೋಗೈತೆ ಈ IndigoFlights. IndiGo ಬಗ್ಗೆ ಏನಾಯಿತು, ಯಾಕೆ ಅವು ನಿಂತೋದ್ವು ಎಲ್ಲ ಈ ವಿಡಿಯೋದಲ್ಲಿ ಡೀಟೇಲಾಗಿ ನೋಡೋಣ ಸ್ನೇಹಿತರೆ. ಇತ್ತೀಚಿನ ಭಾರತದಲ್ಲಿ ಇಂಡಿಗೋ ಫ್ಲೈಟ್ ಬಗ್ಗೆ ಒಂದು ದೊಡ್ಡ ಸಮಸ್ಯೆನೇ ಆಗ್ಬಿಟ್ಟಿದೆ, ದೊಡ್ಡ ಅವೇರ್ನೆಸ್ಸೇ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ. ಫ್ಲೈಟ್ಗಳೆಲ್ಲ ಕ್ಯಾನ್ಸಲ್ ಆಗೋಗವೆ, ಅವರ್ಸ್ ಎಲ್ಲ ಡಿಲೇ ಆಗ್ತೈತೆ, ಪ್ರೆಸೆಂಟ್ ಆ್ಯಂಗ್ರಿ ಆಗೈತೆ, airport full full house full ಆಗಿದೆ, ಏರ್ಪೋರ್ಟ್ ಫುಲ್ಲು ಆಗಿದೆ, ಜನಗಳು ಜಾಗ ಇಲ್ಲ. ಇದು ಒಂದಿನ ಮಾತ್ರ ಅಲ್ಲ, ಅನೇಕ ದಿನಗಳಿಂದ ಆಗೈತೆ ಇದು. ಈ ಡೆಲ್ಲಿ, ಬೆಂಗಳೂರು, ಮುಂಬೈ, ಕೋಲ್ಕತ್ತಾ ಏರ್ಪೋರ್ಟ್ನಲ್ಲಿ ಎಲ್ಲ ಫುಲ್ಲು ಕ್ರೌಡ್ ಎಲ್ಲ ಜಾಸ್ತಿ ಆಗೋಗಿದೆ. ಯಾಕಾಯ್ತಂದೆ ಸ್ನೇಹಿತರೆ, ಇವಾಗ IndigoFlights ಇರ್ತಾರಲ್ಲ, ಹೊಸ ಇವಾಗ ಭಾರತ ಎಲ್ಲ ಹೊಸ ಅವರು ರೂಲ್ಸ್ ತಗೊಂಬಂದಾರೆ. ಇವಾಗ ಹತ್ತು ಗಂಟೆ ಕೆಲಸ, ಇವಾಗ ಫ್ಲೈಟವ್ರು ಇರ್ತಾರಲ್ಲ, ಅವ್ರಿಗೆ ರೆಸ್ಟ್ ಟೈಮು ಇಷ್ಟು ಅವರ್ಸ್ ಅಂತ ರೆಸ್ಟ್ ಕೊಡಬೇಕು. ಅಷ್ಟು ಅವರ್ಸ್ ರೆಸ್ಟ್ ಆದಮೇಲೆ ಅವ್ರು ಕಂಪಲ್ಸರಿ ಫ್ಲೈಟ್ ಓಡಿಸ್ಬೇಕು, ಪರ್ಮಿಷನ್ ಆಗೋದು. ಅಷ್ಟು ಅವರ್ ಆಗೋಕೆ ರೆಸ್ಟ್ ಮಾಡೋಕೆ ಮುಂಚೆ ಫ್ಲೈಟ್ ಓಡಿಸಂಗಿಲ್ಲ, ಆ ಥರ ರೂಲ್ಸುಗಳು ತಂದರು. ಆದರೆ ಒಂದೇ ಇವಾಗ ಹನ್ನೆರಡು ಅವರು ಡ್ಯೂಟಿ ಮಾಡೋರು ಕಂಪಲ್ಸರಿ ಟೆನ್ ಅವರ್ಸ್ ಮಾಡಬೇಕು, ಇಲ್ಲಾಂದರೆ ಅಷ್ಟೇ ಸಂಬಳ ಇರ್ತೈತೆ ಅವ್ರಿಗೆ. ಆ ರೀತಿ ಆ ರೀತಿ ಮಾಡಿದ್ರು, ಎಕ್ಸ್ಟ್ರಾ ಏನೂ ಇಲ್ಲ. ಆ ರೀತಿ ಒಂಥರ ಈ ಫ್ಲೈಟ್ ಓಡಿಸ್ತಾರಲ್ಲ ಫೈಟರ್ಸ್ ಎಲ್ಲ, ಅವರೆಲ್ಲ ಕಮ್ಮಿ ಇದಾಗೋದ್ರು. ಈ ಟೈಮಲ್ಲಿ ಇಂಡಿಗೋ ಅವರು ಪ್ಲ್ಯಾನ್ ಮಾಡಿ ಹೊಸ ವೇಕೆನ್ಸಿ ಬಿಟ್ಟು ಹೊಸ ತಗೊಬೇಕಾಯಿತು. ಆದರೆ ಅವರು ಇಂಡಿಗೋ ಅವರು ಇಂಡಿಗೋ ಅವ್ರು ಇರ್ತಾರಲ್ಲ, ಅವ್ರು ಏನೂ ಮಾಡಿಲ್ಲ. ಏ ಏನಾಗ್ತೈತೆ ಬಿಡು, ಗೌರ್ಮೆಂಟು ಒಂಥರ ರೂಲ್ಸ್ಗಳೆಲ್ಲ ವಾಪಸ್ ಗೌರ್ಮೆಂಟೇ ಅವ್ರು ಹೇಳ್ತಾ ಇದ್ದಂಗೆ ಕೇಳ್ದ ಆ ಸ್ಟೇಜಲ್ಲಿ ಹೋಗ್ಬಿಟ್ಟೈತಿ, ಅಷ್ಟು ಸ್ಟೇಜ್ಗೆ ಹೋಗ್ಬಿಟ್ಟೈತಿ ಇವಾಗ.
ಅದೇ ಈ ಪೈಲಟ್ ಇರ್ತಾರಲ್ಲ, ಟ್ವೆಲ್ ಅವರ್ಸ್ ಕೆಲಸ ಮಾಡಿದರೆ must eight and ten hours ಅವರು ನಿದ್ದೆ ಮಾಡೇಬೇಕು, ಅದು ರೂಲ್ಸು. ಅವ್ರು ನಿದ್ದೆ ಮಾಡಿಲ್ಲ ಅಂದರೆ ಇವಾಗ ಎಷ್ಟೋ ಜನ ಪ್ರಾಣಗಳು ಅವ್ರ ಕೈಯಾಗಿರುತ್ತೆ. ಅಪ್ಪಿತಪ್ಪಿ ಅಲ್ಲಿ ಫ್ಲೈಟಾಗೆ ನಿದ್ದೆ ಬಂದರೆ ಎಷ್ಟೋ ಜನ ಪ್ರಾಣಗಳು ಹೋಗ್ಬಿಡ್ತವೆ. ಅದು ಮೇನ್ ಸೇಫ್ಟಿ, ಜನರ ಸೇಫ್ಟಿ ಯೋಚನೆ ಮಾಡಿ ಟ್ವೆಲ್ ಅವರ್ಸ್ ಮಾಡಿದ್ರೆ ಏಯ್ಟ್ ಟು ಟೆನ್ ಅವರ್ಸ್ ನಿದ್ದೆ ಕಂಪಲ್ಸರಿ ಮಾಡೇಬೇಕು. ಅದೇ ಪೈಲಟ್ ಎಲ್ಲ ಟೈರ್ಡ್ ಇದ್ದರೆ ಅವರು ಒಂಥರ ಟೈರ್ಡ್ ಆಗೋರಂದರೆ ಒಂಥರ ಡೇಂಜರ್, ಅಷ್ಟು ಜನ ನೇ ಡೇಂಜರ್ ಆಗುತ್ತಾರೆ. ಅದೇ ಕಾರಣಕ್ಕೆ ಶಾರ್ಟೇಜ್ ಫ್ಲೈಟ್ಗಳೆಲ್ಲ ಫುಲ್ ಸ್ಟಾರ್ಟ್ ಶಾರ್ಟೇಜ್ ಆಗುತ್ತವೆ. ಇವಾಗ ಹೊಸ ರೂಲ್ಸುಗಳೆಲ್ಲ ತಗೊಂಬಂದ್ರಲ್ಲ, ಅವರು ಕಂಪಲ್ಸರಿ ಇಷ್ಟು ಅವರ್ ಇವಾಗ ಟ್ವೆಲ್ ಅವರ್ಸ್ ಮಾಡೋ ಟೆನ್ ಅವರ್ಸ್ ಮಾಡ್ತಾರೆ. ಅದರಿಂದ ಪೈಲಟ್ಗಳಿಲ್ಲ, ಫುಲ್ಲು ಶಾರ್ಟೇಜು, ಫ್ಲೈಟ್ಗಳೆಲ್ಲ ಶಾರ್ಟೇಜು, ಅದಕ್ಕೆಲ್ಲ ಕ್ಯಾನ್ಸಲ್ಗಳು. ಏನು ಸಾವಿರ ಫ್ಲೈಟ್ಗಳು ಕ್ಯಾನ್ಸಲ್ ಆಗವೆ, ಏನು ತಮಾಷೆ ಮಾತಲ್ಲ ಅದು. ಸಾವಿರ ಏನು ತಮಾಷೆ, ಎಷ್ಟೋ ಜನ ಪಾಪ, ಎಷ್ಟೋ ಒಬ್ರು ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂತ ಒಬ್ಬರು, ಟ್ರಿಪ್ಗೆ ಹೋಗ್ಬೇಕು ಅಂತ ಒಬ್ಬರು, ಇನ್ನೊಲ್ಗೆ ಹೋಗ್ಬೇಕು ಅಂತ ಒಬ್ಬರು. ಆದರೆ ಎಲ್ಲ ಆದರೆ ಜನರಿಗೆ ಮಾತ್ರ ಅವ್ರೇನು ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಅದಕ್ಕೆ ಅವರು ವೀಡಿಯೋಗಳು ತಗೊಂಡು ಸೋಷಿಯಲ್ ಮೀಡಿಯಾದೆಲ್ಲ ಅವೇ ಓಡ್ತಾ ಇದೆ. ಈಗ ನಮ್ಮ ದೇಶದಲ್ಲಿ ಇವಾಗ ಪುತಿನ್ ಅವರು ಇಂಡಿ ಮೋದಿಯವರು ಬಂದು ಇಂಡಿಯಾ ಬಗ್ಗೆ ಸಂಭಾಷಣೆ ಬಗ್ಗೆ ಮಾತಾಡ್ತಾ ಇದ್ದಾರೆ. ವರ್ಲ್ಡೆಲ್ಲ ನೋಡೋ ಇದೇ ಟೈಮಲ್ಲಿ ನಮ್ಮ ಇಂಡಿಯಾದಲ್ಲೇ ಈ ರೀತಿ ಆಗೋದು ಫುಲ್ಲು ಇದಾಗ, ಅದೇ ಇದೇ ಟೈಮಲ್ಲಿ ಪುತಿನ್ ಬಂದಿರೋ ಟೈಮಲ್ಲೇ ಆಗಿದೆ. ಕೆಲವರು ನೋಡಿದ್ರೆ ಸೊಲ್ಯೂಷನ್ ಇದು ಯಾಕೆ ಪ್ರಾಬ್ಲಮ್ ಆಯ್ತಂದರೆ ಈ ಫಾಗು, ಹೆವಿ ರೈನ್ ಆಗಿದೆ, ವಿಸಿಬಿಲಿಟಿ ಕಡಿಮೆ, ವೆದರ್ ಪ್ರಾಬ್ಲಮ್ಮು, ಲ್ಯಾಂಡಿಂಗ್ ಸೇಫ್ ಆಗಿರಲು ವೇಟ್ ಮಾಡಬೇಕು. ಅದೇ ಲ್ಯಾಂಡಿಂಗ್ ಬಂದು ಫ್ಲೈಟ್ ಚೆಕ್ ಮಾಡಬೇಕಲ್ಲ, ಅದಕ್ಕೆ ಮುಂಚೆ ಅದೆಲ್ಲ, ಮತ್ತು ಫ್ಲೈಟ್ ಟಿಕೆಟು ಮುಂಚೆ ಎಂಜಿನ್ ಬ್ರೇಕು, ಸೆನ್ಸಾರು, ಎಲೆಕ್ಟ್ರಾನಿಕ್ಕು ಎಲ್ಲ ಚೆಕ್ ಮಾಡಬೇಕು ಅಂತ ಅಲ್ಲಿ ಡಿಲೇ ಮಾಡ್ತಾಯಿದ್ದಾರೆ. ಅದ್ರಾಗೂ IndiGo ಫ್ಲೈಟು, ಈ IndiGo ಫ್ಲೈಟು ಯಾಕೆ ಇಷ್ಟ ಅಂದರೆ ನಮ್ಮ ಇಂಡಿಯಾ ಇಂಡಿಯಾದಲ್ಲಿ ಸಿಕ್ಸ್ಟಿ ಪರ್ಸೆಂಟು ಫ್ಲೈಟ್ಗಳೆಲ್ಲ ಇಂಡಿಗೋವೆ, IndiGo ಕಂಪ್ನಿದೇ ಜಾಸ್ತಿ. ಸಿಕ್ಸ್ಟಿ ಪರ್ಸೆಂಟ್ ಎಲ್ಲ ಅವರೇ ಆಳ್ತಾ ಇರೋದು. ಏನೇ ಅಪ್ಪಿತಪ್ಪಿ ಏನೇ ವಾರ್ನಿಂಗ್ ಫ್ಲೈಟ್ಗಳಿಂದ ಬಂದೈತೆ ಅಂದರೆ ಆ ಫ್ಲೈಟ್ನ ಅಲ್ಲೇ ಸ್ಟಾಪ್ ಮಾಡಾಕ್ತಾ ಇದ್ದಾರೆ. ಸೇಫ್ಟಿ ಫಸ್ಟ್ ಅಂತ ಹೇಳ್ತಾ ಇದ್ದಾರೆ. ಮತ್ತು ಎಲ್ಲ ಮೇನು ಈ ಎಂಟು ಎಂಟು ಗಂಟೆ ಹತ್ತು ಗಂಟೆಗೆಲ್ಲ ಎಲ್ಲ ಅಲ್ಲೇ ಏರ್ಪೋರ್ಟಲ್ಲೇ ಜನಗಳೆಲ್ಲ ಕಾಯ್ತಾನೆ ಇದ್ದಾರೆ. ಆದರೆ ಈ ಫ ಕೆಲವರು ಯಾಕೆ ಕೆಲವರು ಸ್ಟೂಡೆಂಟ್ಸ್ ಏನಂದರೆ ಇಂಟರ್ವ್ಯೂ ಇತ್ತು ಡೆಲ್ಲಿಯಲ್ಲಿ, ಅದು ಫ್ಲೈಟ್ ಕ್ಯಾನ್ಸಲ್ ಆಯಿತು, ಆಪರ್ಚುನಿಟಿ ಮಿಸ್ ಆಯಿತು ಅಂತ ಕೆಲವರು ಸೋಷಿಯಲ್ ಎಲ್ಲ ಹೇಳ್ತಾ ಇದ್ದಾರೆ. ಒಂಥರ ಎಲ್ಲ ಒಂಥರ ಪ್ಲ್ಯಾನ್ ಮಾಡಿ ಮಾಡ್ದಂಗೆ ಪುತಿನ್ ಬರೋ ಟೈಮಲ್ಲಿ ಅವರು ಬೇರೆ ಇದರಿಂದ ಪ್ಲ್ಯಾನ್ ಮಾಡವ್ರೆ ಅಂತ ಹೇಳೋದಕ್ಕೆ ಪ್ರೂಫು ಏನೂ ಇಲ್ಲ, ಪ್ಲ್ಯಾನ್ ಇಲ್ಲ ಅಂತ ಹೇಳೋದಕ್ಕೂ ಅದಕ್ಕೂ ಪ್ರೂಫ್ ಇಲ್ಲ. ಸ್ನೇಹಿತರೆ, ಒಂದು ಫ್ಲೈಟು ಚೆನ್ನೈ ಲ್ಯಾಂಡಿಂಗ್ ಮಾಡೋದ್ರಲ್ಲಿ ಟ್ರೈನ್ ರನ್ವೇ ತಾಗಿದ್ದು ಅಟ್ಮಾಸ್ಫಿಯರ್ ಆಗೈತೆ. ಇದರಲ್ಲಿ ಟೈಲು ಮತ್ತು ಇನ್ನೊಂದು ಕೆಲವ್ರು ಏನು ಮಾಡ್ತಾ ಇದ್ದಾರೆ ಗೊತ್ತಾ, ಇದರಲ್ಲಿ ಫ್ಲೈಟು ಬುಕ್ ಮಾಡಿರ್ತಾರಲ್ಲ ಮೊದಲೇ ಅಡ್ವಾನ್ಸ್ ಎಲ್ಲ, ಅದರಿಂದ ಎಲ್ಲ ರಿಟರ್ನ್ ಕೊಡ್ತಿದ್ದೀರಿ, ಫ್ಲೈಟ್ ಕ್ಯಾನ್ಸಲ್ ರಿಟರ್ನ್ ಕೊಡ್ತಾರೆ ಅಂದರೆ ಅದು ಬೇಗನೆ ರಿಟರ್ನು ಸಮೇತ ಕೊಡ್ತಾ ಇಲ್ಲ, ಆ ರೀತಿ ಆಗೋಗಿದೆ. ಮತ್ತು ಫ್ಲೈಟು ಸೇಫ್ ಲ್ಯಾಂಡಿಂಗು, ಮತ್ತು ಯಾರಿಗೂ ಇಂಜುರಿ ಇಲ್ಲ, ಆಫ್ರಿಕಾ ಇನ್ಸ್ಪೆಕ್ಷನ್ಗೆ ತೆಗೆದುಕೊಂಡು ಹೋಗೋರೆ. ಅದು ಒಂಥರ ಡೇಂಜರ್ ಆಕ್ಸಿಡೆಂಟ್ ಅಲ್ಲ, ಇದು ಟೆಕ್ನಿಕಲ್ ಇನ್ಸಿಡೆಂಟ್ ಸಮೇತ ಎಲ್ಲ ಆಗ್ತಾ ಇದ್ದಾವೆ ಇದು. ಆದರೆ ಅದರ್ವೈಸ್ ಇದು engine warning light, electric signal, wheel sensor ಅವೆಲ್ಲ ಸಡನ್ನಾಗಿ ಬ ಒಂದೇ ಸತಿ ಒಂದೇ ಇದರಲ್ಲಿ ಬಂದ್ಬಿಟ್ಟಿದ್ದಾವೆ ಎಲ್ಲ ಅಂತ ಹೇಳ್ತಾ ಇದ್ದಾರೆ.
ಇಷ್ಟು ಇದಾದ್ರೂ ಆ ಫ್ಲೈಟ್ ಮಾತ್ರ ಸೇಫಾಗೇ ಲ್ಯಾಂಡ್ ಆಗಿದೆ ಸ್ನೇಹಿತರೆ. ಇದು ಏನಂದರೆ ಡಿಲೇ ಜಾಸ್ತಿ ಆಗೈತೆ, ಫ್ಲೈಟ್ಗಳೆಲ್ಲ ಕ್ಯಾನ್ಸಲ್ ಆಗ ಅವು ಇಂಡಿಗೋವೆ, ಪ್ರಾಪರಾಗಿ ಇಂಡಿಗೋವೆ, ಟೆಕ್ನಿಕಲ್ಲು ಚೆಕ್ಸ್ ಆಗವೆ, ಪ್ಯಾಸೆಂಜರು ಪ್ರಾಬ್ಲಮ್ ಆಗವ್ರೆ. ಇದು ಒಂಥರ ಪಾಪ ಎಷ್ಟೋ ಜನ ಪ್ಯಾಸೆಂಜರ್ಗಳು ಗಲಾಟೆಗಳೆಲ್ಲ ಮಾಡ್ತಾ ಇದ್ದಾರೆ. ಸೋಷಿಯಲ್ ಎಲ್ಲೆಲ್ಲೇ ಎಲ್ಲ ಫುಲ್ ಅದೇ. ಈ ಗೌರ್ಮೆಂಟವರು ಅವ್ರು ಹೇಳ್ದಂಗೆ ಕೇಳ್ತಾರೆ. ಈ ಗೌರ್ಮೆಂಟವರು ಸಮೇತ ಈ ನೋಟಿಸ್ ನೋಟಿಸ್ಗಳಿರ್ತಾವಲ್ಲ, ಅವು ಸಮೇತ ಎಲ್ಲ ಇಂಡಿಗೋ ಮ್ಯಾನೇಜ್ಮೆಂಟ್ಗೆಲ್ಲ ಕಳ್ಸವ್ರೆ. ಡಾಕ್ಯುಮೆಂಟ್ಸ್ ಎಲ್ಲ ಕೇಳಿದೆ, ಇನ್ವೆಸ್ಟಿಗೇಷನು ಅದು ಸಮೇತ ಮಾಡ್ತಾ ಇದೆ. ಗೌರ್ಮೆಂಟ್ ಹೇಳಿದ್ದು ಪ್ಯಾಸೆಂಜರ್ ಸೇಫ್ಟಿ ಫಸ್ಟ್ ಪ್ರಿಯಾರಿಟಿ ಅಂತ ಗೌರ್ಮೆಂಟು ಹೇಳ್ತಾನೇ ಇದೆ, ಪ್ಯಾಸೆಂಜರ್ ಸೇಫ್ಟಿನೇ ಅಂತ. ಏರ್ಪೋರ್ಟ್ನಲ್ಲಿ ಎಕ್ಸ್ಟ್ರಾ ಸ್ಟಾಫು, ಇನ್ಫಾರ್ಮೇಷನ್ ಕೌಂಟ್ರ್ಗಳಿರ್ತಾ ಇದೆ, ಕ್ರೌಡ್ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಇವೆಲ್ಲ ಆಗ್ತಾನೇ ಇದೆ. ಎಕ್ಸ್ಟ್ರಾ ಸ್ಟಾಫ್ ಬೇಕಾಗಿದೆ, ಮತ್ತು ಇನ್ಫಾರ್ಮೇಷನ್ ಕೌಂಟರ್ಗಳು ಜಾಸ್ತಿ ಆದರೂ ಎಷ್ಟು ಇನ್ಫಾರ್ಮೇಷನ್ ಅವ್ರು ಕೊಡ್ತಾನೇ ಇಲ್ಲ ಬೇಜಾನ್ ಇನ್ಫಾರ್ಮೇಷನ್ಗಳು. ಪಾಪ ಎಷ್ಟೋ ಜನ ಎಂಟು ಗಂಟೆ ಹತ್ತು ಗಂಟೆ ಗಂಟ ಏರ್ಪೋರ್ಟಲ್ಲೇ ಇದ್ದಾರೆ. ಮತ್ತು ಎಲ್ಲೆಲ್ಲೋ ಒಂದು ನೋಡ್ರಿ ಇಲ್ಲಿ small girl crying, parents confused ಆಗೋರು. ಅಲ್ಲಿ ಆ ಹುಡುಗಿ ಓಡಾಡ್ಕೊಂಡು ಪೇರೆಂಟ್ಸ್ನ ಮಿಸ್ ಆಗೋರೆ ಏರ್ಪೋರ್ಟಲ್ಲಿ ಅವರು. ಮತ್ತು ಒಂದು old man sitting with strike tired ಅಂತ ಬೇಜಾನ್ ಸ್ನೇಹಿತರೆ. ಫ್ಲೈಟ್ ಸ್ಟೇಟಸ್ ಚೆಕ್ ಮಾಡ್ಕೊಂಡು ವೆದರ್ ನೋಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಬ್ಯಾಕ್ ಪ್ಲ್ಯಾನ್ ಅವ್ರು ಏನು ಪ್ಲ್ಯಾನೇ ಮಾಡಿಲ್ಲ ಇಂಡಿಗೋ ಅವರು. ನಾರ್ಮಲಾಗಿ ಏನೋ ಬೇಗ ಬಿಟ್ಟು ಮಾಡ್ದಂಗೆ ಇದ್ದಂಗೆ ಅನ್ಸ್ಬಿಟ್ಟೈತೆ ಅವ್ರಿಗೆ. ಅದಕ್ಕೆ ಎಲ್ಲ ಜನರೆಲ್ಲ ಇವಾಗ ರಿವರ್ಸ್ ಇಂಡಿಗೋ ಮೇಲೆ ಎಲ್ಲ ಫ್ಲೈಟ್ಗಳ ಮೇಲೆ ಎಲ್ಲ ಈ ನಮ್ಮ ದೇಶದಲ್ಲಿ ಎಲ್ಲ ಫುಲ್ಲು ಎಲ್ಲ ಅದೇ ನಡೀತಾ ಇದೆ. ಇವಾಗ ಎಷ್ಟು ಎಷ್ಟೋ ಜನ ಇವಾಗ ಟ್ರಿಪ್ಕ ಎಲ್ಲ ಹೊರ್ಟೋಗಿದ್ದಾರೆ ಏರ್ಪೋರ್ಟ್ಗಳಿಗೆಲ್ಲ. ಸಡನ್ನಾಗಿ ಕ್ಯಾನ್ಸಲ್ ಆಗಿ ಡಿಲೇ ಆಗ್ತಾನೆ ಇದೆ, ಸೊ ಕ್ಯಾನ್ಸಲ್ ಆಗ್ತಾ ಇದೆ. ಅವ್ರು ಕೊಟ್ಟಿರೋ ಅಮೌಂಟ್ಗಳು ವಾಪಸ್ಸು ಅವು ಲೇಟ್ ಆಗ್ತಾ ಇದೆ. ಮತ್ತು ಎಲ್ಲ ಫುಲ್ಲು ಎಲ್ಲ ಇದೆ ಆಗ್ತಾ. ಈ ಪುಟಿನ್ ಬರೋ ಪಾಪ ಮೋದಿ ಈ ವರ್ಲ್ಡೆಲ್ಲ ಅದೇ ನ್ಯೂಸ್ ಬಗ್ಗೆ ಓಡಾಡ್ತಾ ಇತ್ತು. ಈ ಪುಟಿನ್ ಅವ್ರ ಮೊದಲು ಯಾವ ಡೀಲುಗಳ ಬಗ್ಗೆ ನಮ್ಮ ಎಷ್ಟೋ ಭಾರತ ಇದರಿಂದ ಹೆಮ್ಮೆ ಪಡುವ ವಿಷಯದಲ್ಲಿ ಸಡನ್ನಾಗಿ ಈ ರೀತಿ ಪ್ಲ್ಯಾನ್ಡು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಯಾವುದೇ ಪ್ರೂಫ್ ಸಮೇತ ಇಲ್ಲ. ಅವು ಸಡನ್ನಾಗಿ ಈ ರೀತಿ ಫ್ಲೈಟ್ಗಳು ಎಷ್ಟು ಸಾವಿರ ಫ್ಲೈಟ್ಗಳು ಕ್ಯಾನ್ಸಲ್ ಆಗವೆ, ಎಷ್ಟೋ ಪ್ಯಾಸೆಂಜರ್ ಅಳ್ತಾ ಇದ್ದಾರೆ ಪಾಪ, ಎತ್ತು ಹೋಗೋಕ್ಕೂ ಆಗ್ತಾ ಇಲ್ಲ ಅವ್ರ ಕೈಯಲ್ಲಿ. ಬೇರೆ ನಮ್ಮ ದೇಶಕ್ಕೆ ಕಳ್ಸ್ಕೊಡಿ ಅಂತ ಅವ್ರು ಹೇಳ್ತಾ ಇದ್ರೂ ಅವ್ರ ಕಡೆ ಒಂದು ರೆಸ್ಪಾನ್ಸ್ ಸಮೇತ ಮಾಡ್ತಾ ಇಲ್ಲ ಕೌಂಟ್ರ್ಗಳಲ್ಲಿ. ಆ ರೀತಿ ಬಂದ್ಬಿಟ್ಟೈತೆ. ಇವಾಗ ಮೇನ್ ಬಂದಿದ್ದು ಏನು ಗೊತ್ತಾ, ಫೈ ಇದು ಪೈಲಟ್ಗಳು. ಅಲ್ಲಿ ಮೇನ್ ಪ್ರಾಬ್ಲಮ್ ಆಗಿದೆ ಫ್ಲೈ ಪೈಲಟು. ಈ ಹೊಸ ರೂಲ್ಸ್ ತಗೊಂಬಂದರು, ಇಷ್ಟು ಅವರೇ ಮಾಡಬೇಕು ಅಂತ ಕಂಡೀಷನ್ ಇಕ್ಕಿದ್ರು. ಅಷ್ಟು ಅವರ್ ಮಾಡ್ತಾರೆ. ಇನ್ನು ಅವ್ರು ಮೊದಲು ಮಾಡ್ತಾ ಇದ್ರಲ್ಲ, ಇನ್ನು ಟೂ ಅವರ್ಸ್ ಎಕ್ಸ್ಟ್ರಾ ಮಾಡ್ಬೇಕಾಯ್ತಲ್ಲ, ಅದು ಅವರ್ಸು ಬೇರೆಯವ್ರನ್ನ ಎಕ್ಸ್ಟ್ರಾ ಅಪಾಯಿಂಟ್ಮೆಂಟ್ ತಗೊಂಡು ಅವ್ರು ಬೇರೆಯವ್ರ ಕೈಯಲ್ಲಿ ಮಾಡಿಸ್ಬೇಕಾಯ್ತು. ಅದು ಅದು ಮಾತ್ರ ಅವರು ಮಾಡಿಲ್ಲ. ಏ ಏನಾಗ್ತದೆ ಬಿಡು ಅಂದ್ಕೊಂಡು ಡಿಲೇ ಡಿಲೇ ಆಗಿ ಒಂದೇ ಸತಿ ಎಲ್ಲ ಒಂದೇ ಸತಿ.
ಇದಾಗೋಯಿತು. IndiGo ಅವರೇ ಇದು ಸಿಕ್ಸ್ಟಿ.
ಇವಾಗ ಹಂಡ್ರೆಡ್ ಪರ್ಸೆಂಟ್ ಇಂಡಿಯಾದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ IndiGo ಫ್ಲೈಸ್ ಫ್ಲೈಟ್ಸ್ಗಳೇ ಜಾಸ್ತಿ ಇದ್ದಾವೆ. ಮೇಯ್ನ್ ಫ್ಲೈಟ್ಗಳೆಲ್ಲ ಅವೇ ಇಂಡಿಗೋ ಫ್ಲೈಟ್ಗಳೇ. ಅವರೇ ಈ ರೀತಿ ಮಾಡಿಬಿಟ್ರೆ ಹೆಂಗೆ ಅಂತ ಎಲ್ಲ ಜನರೆಲ್ಲ ಆರೋಪ ಮಾಡ್ತಾವ್ರೆ ಸ್ನೇಹಿತರೆ. ಇದರಲ್ಲಿ ಇನ್ನೊಂದು ವಿಷಯ ಏನು ಗೊತ್ತಾ? ಪ್ರೈಸು ಅವ್ರ ಟಿಕೆಟ್ ಡಿಲೇ ಆಗ್ಲಲ್ವಲ್ಲ, ಇರೋ ಪ್ರೈಸ್ಗಳೆಲ್ಲ ಹೋಗೋವೆಲ್ಲ ಜಾಸ್ತಿ ಆಗೋದ್ವು. ಐದು ಸಾವಿರ ಇರೋ ಟಿಕೆಟ್ಗಳೆಲ್ಲ ಹದಿನೈದು ಸಾವಿರ ಆಗೋದ್ವು, ಹತ್ತು ಸಾವಿರ ಇರೋವೆಲ್ಲ ಇಪ್ಪತ್ತೈದು ಸಾವಿರ ಆಗೋದ್ವು. ಆ ರೀತಿ ಟಿಕೆಟ್ಗಳು ರೈಸ್ ಆಗೋದ್ವು. ಅದರಲ್ಲಿ ಪ್ರಾಫಿಟ್ ಸಮೇತ ಜಾಸ್ತಿ ಆಗೋಯಿತು ಇಂಡಿಗೋ ಅವ್ರ ಕಂಪ್ನಿಗೆ. ಈ ರೀತಿ ಎಲ್ಲ ಆಗೋಯಿತು. ಇದರಲ್ಲಿ ಇಂಡಿಗೋ ಕಂಪ್ನಿಯ ಅಭಿಪ್ರಾಯವನ್ನು ಕಾಮೆಂಟ್ ರೂಪದಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ ಆದರೂ ನೀವು ಯಾರು ಹೊಸಬ್ ನೋಡ್ತಾ ಇದ್ದೇವೆ, ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.